Bangaruthirupathi ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. AYVK ಸಂಘಟನೆಯಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಿಸಿದ ಜೈಭೀಮ್ ಶ್ರೀನಿವಾಸ್. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಹಾಗೂ bangaruthirupathi ಪ್ರಥಮ ದರ್ಜೆ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಆಚರಣೆ ಮಾಡಲಾಯಿತು. ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮಕ್ಕೆ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಅಂಜಲಿ ದೇವಿ, ವಕೀಲರು ಕೆಸಿ ನಾಗರಾಜ್, ಮಹಿಳಾ ಸಾಂತ್ವನ ಕೇಂದ್ರದ ಡಾಕ್ಟರ್ ಗೋಪಾಲ್, AYVK ಸಂಘಟನೆಯ ಜೈಭೀಮ್ ಶ್ರೀನಿವಾಸ್, ಕಾಲೇಜು ಪ್ರಾಂಶುಪಾಲರು ಮಂಜುಳಾರವರು ಮಹಿಳಾ ದಿನಾಚರಣದ ಮಹತ್ವ ಹಾಗೂ ಆಚರಣೆಯ ಉದ್ದೇಶವನ್ನ ವಿದ್ಯಾರ್ಥಿಗಳಿಗೆ ಸವಿವರವಾಗಿ ತಿಳಿಸಿದರು. ಈ ವೇಳೆ AYVK ಸಂಘಟನೆಯಿಂದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನ ಜೈಭೀಮ್ ಶ್ರೀನಿವಾಸ್ ರವರು ವಿತರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕಾಲೇಜು ಸಹ ಪ್ರಾಧ್ಯಾಪಕರು ಮತ್ತು AYVK ಸಂಘಟನೆಯ ಪದಾಧಿಕಾರಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಕಾಲೇಜು ಸಿಬ್ಬಂದಿ ಉಪಸ್ಥಿತರಿದ್ದರು.
ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನೋಡಿ, ಕಾಲೇಜು ಮಟ್ಟದಲ್ಲಿ ಈ ಒಂದು ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ, ಇದರ ಒಂದು ಹಿನ್ನೆಲೆ ಏನು ಮತ್ತು ಮಹತ್ವವೇನು ಹಾಗೂ ಇದರಿಂದ ವಿದ್ಯಾರ್ಥಿಗಳ ಡ್ಯೂಟೀಸ್ ಏನು ಅನ್ನೋದು ಒಂದು ಚಿಕ್ಕ ಯಾವುದೇ ಒಂದು ದಿನಾಚರಣೆ ಮಾಡ್ಬೇಕಾದ್ರೆ ಇದನ್ನ ಇಷ್ಟ ತಿಳ್ಕೊಂಡ್ರೆ ಸಾಕು, ಆ ಒಂದು ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ದಂಗೆ ಆಗುತ್ತೆ. ನಿಮ್ಮ ಒಂದು ಡ್ಯೂಟೀಸ್ ಇದರಿಂದ ಏನು ಎಲ್ಲಾ ಪ್ರತಿ ವರ್ಷ ಎಲ್ಲಾ ದಿನಾಚರಣೆಗಳನ್ನ ಆಚರಣೆ ಮಾಡ್ತಾರೆ, ಆದ್ರೂ ಇದರ ಮಹತ್ವವೇನು, ಇದರಿಂದ ನಾವು ಈ ಒಂದು ಆಚರಣೆ ಮಾಡಿದ್ವಲ್ಲ, ಇದರಿಂದ ನಮ್ಮ ಒಂದು ಡ್ಯೂಟೀಸ್ ಏನು ತಿಳ್ಕೋಬೇಕಾಗಿರೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಈಗ ಏನು ಎಜುಕೇಶನ್ಗೆ ನಮ್ಗೆ ಅವಕಾಶ ಸಿಕ್ಕಿದೆ ಅಂತ ಒಂದು ಮುಕ್ತವಾದಂತಹ ಅವಕಾಶ ಹಿಂದೆ ಇರ್ಲಿಲ್ಲ.
ಅದು ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಎಜುಕೇಶನ್ ಅನ್ನೋದೇ ಗಗನ ಕುಸುಮವಾಗಿತ್ತು. ಅಂದ್ರೆ ಕೈಗೆ ಎಟ್ಕುವಂತಹ ವಸ್ತು ಆಗಿರ್ಲಿಲ್ಲ. ಅನೇಕರು ಅನೇಕರು ಈ ಒಂದು ಸಮಾಜದಲ್ಲಿ ಅನೇಕ ಸುಧಾರಣೆಯ ನಂತರ ನಮಗೊಂದು ಅವಕಾಶ ಸಿಕ್ಕಿದೆ. ಬಹಳ ಹಿಂದಿನಿಂದ, ಕ್ರಿಸ್ತಪೂರ್ವ ಸರ್ ಹೇಳಿದ್ರು, 2500 ವರ್ಷಗಳ ಹಿಂದಿನಿಂದ ಭಗವಾನ್ ಬುದ್ಧ ಆಗಿರ್ಬೋದು, ಬಸವಣ್ಣನವರು ಅವರ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ ಅವರ ವಚನಗಳನ್ನ ಒಂದು ವಿಚಾರ ಸಂಕಿರಣ ಏನ್ ನಡೆಸ್ತಾ ಇದ್ರು ಅದ್ರಲ್ಲಿರಬಹುದು, ಎಷ್ಟೆಲ್ಲ ಪ್ರಯತ್ನ ಪಟ್ಟರು. 1848ರಲ್ಲಿ ಜ್ಯೋತಿಬಾ ಫುಲೆ ಎನ್ನುವಂತಹ ಶಕ್ತಿ ತನ್ನ ಮಡದಿಗೆ ಶಿಕ್ಷಣವನ್ನು ಕೊಟ್ಟು ಶಿಕ್ಷಕಿಯನ್ನಾಗಿ ಮಾಡಿ ಸುಮಾರು 150ಕ್ಕಿಂತ ಹೆಚ್ಚು ಶಾಲೆ ತಳ ಸಮುದಾಯದ ಹೆಣ್ಣು ಮಕ್ಕಳ ಜೊತೆಗೆ ಎಲ್ಲ ಜಾತಿ ವರ್ಗದ ಹೆಣ್ಣು ಮಕ್ಕಳಿಗೂ ಸಹ ಶಿಕ್ಷಣವನ್ನ ಕೊಟ್ಟರು. ಎಜುಕೇಶನ್ಗೆ ಅವರು ತುಂಬಾ ಪರಿಶ್ರಮ ಪಟ್ಟರು. ನೆಕ್ಸ್ಟ್ ಹೇಳ್ಕೋಬೇಕಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ನಮ್ಮ ಕಾನ್ಸ್ಟಿಟ್ಯೂಷನ್ ಎಂತಹ ಒಂದು ಶ್ರೇಷ್ಠವಾದಂತಹ ಮಾದರಿಯಾದಂತಹ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. Our constitution is the supreme law of India. It is the very powerful, biggest, longest written document by which it is like a machinery by which many laws can be prepared. ಎಂತ ಒಂದು ಅದ್ಭುತವಾದಂತಹ ಕಠಿಣವಾದಂತಹ ಕಾನೂನುಗಳನ್ನ ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಶತ ಶತಮಾನಗಳಿಂದನೂ ಸಹ ಅಸಮಾನತೆ, ಅಸ್ಪೃಶ್ಯತೆ, ಶೋಷಣೆ, ದೌರ್ಜನ್ಯ, ಮೂಢನಂಬಿಕೆ, ಮೌಢ್ಯತೆ, ಗೊತ್ತು ಸಂಪ್ರದಾಯಗಳು ಇದೆಲ್ಲವನ್ನು ಕಿತ್ತು ಬಿಸಾಕಿ ಶಿಕ್ಷಣದಿಂದ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ತಳ ಸಮುದಾಯದ, ಅದರಲ್ಲೂ ಮಕ್ಕಳು, ಹೆಣ್ಮಕ್ಳು, ರೈತರು, ಕಾರ್ಮಿಕರು, ಬಡವರು, ದೀನ ದಲಿತರು, ಎಲ್ಲ ಹಿಂದುಳಿದ ವರ್ಗಗಳ ಒಂದು ಸಮುದಾಯ ಏನಿತ್ತು ಅದನ್ನ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅವರು ಪಟ್ಟಂತಹ ಕಾರ್ಯ ಅಷ್ಟಿಷ್ಟಲ್ಲ. ಅಂತಹ ಮಹಾನ್ ವ್ಯಕ್ತಿನ ಭಾರತ ದೇಶದ ಪ್ರತಿಯೊಬ್ಬರು ಯಾರು ಯಾರು ನಮಸ್ಕಾರ ಮಾಡ್ತೀವೋ, ಯಾರು ನೆನೆತೀವೋ ಗೊತ್ತಿಲ್ಲ, ಆದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಹೃದಯದ ನಮನಗಳನ್ನ ಸಲ್ಲಿಸಲೇಬೇಕು. ಅಂತಹ ಒಂದು ಗ್ರೇಟ್ ಪರ್ಸನಾಲಿಟಿ. ನಾವೆಲ್ಲ ಏನಿದೀವಿ ಟೀಚರ್ಸ್, ಲೆಕ್ಚರ್ಸ್ ಎಲ್ಲಾನು ನಮ್ದೆಲ್ಲ 2-3 ಡಿಗ್ರಿಗೆ ನಮ್ಗೆ ತಲೆ ನಿಲ್ಲಲ್ಲ. PhD ನಾನು, IAS, IPS, BSc B.Ed, MSc B.Ed ತುಂಬಾ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀವಿ. ಆದ್ರೆ ಆ ಗ್ರೇಟ್ ಪರ್ಸನಾಲಿಟಿಯ ಕ್ವಾಲಿಫಿಕೇಶನ್ ಓದ್ಲಿಕ್ಕೆ 15 ನಿಮಿಷ ಬೇಕು ಅಂದ್ರೆ ಎಂತ ಮಹಾನ್ ವ್ಯಕ್ತಿ, ಎಂತ ಮಹಾನ್ ಶಕ್ತಿ, ಎಂತ ಧೀಮಂತ ನಾಯಕ. ಅವರು ಹುಟ್ಟದೆ ಇದ್ದಿದ್ರೆ ನಮ್ಮ ಬದುಕುಗಳು ಇನ್ನೆಷ್ಟು ಜನ್ಮಗಳಾದರೂ ಸಹ ಕತ್ತಲಲ್ಲಿ ಇರಬೇಕಾದಂತಹ ಜೀವನಗಳು ನಮ್ದಾಗ್ತಾ ಇತ್ತು. ಅದರಲ್ಲೂ ಯಾವ ಹೆಣ್ಮಗು, ಯಾವ ಇಂಥ ಜಾತಿ ಅಂತ ಜಾತಿ ಅಂತಲ್ಲ, ಯಾವ ಧರ್ಮದ ಹೆಣ್ಣು ಮಕ್ಕಳ ಸ್ಥಿತಿ ಇಂದಿನ ಕಾಲದಲ್ಲಿ ತುಂಬಾನೇ ಗಂಭೀರ ಶೋಚನೀಯ ಜೀವನವಾಗಿತ್ತು. ಅಂತಹ ಸ್ಥಿತಿಯಿಂದ ನಮ್ಮನ್ನ ದೂರ ಮಾಡಿ ನಮಗೆ ಮುಕ್ತವಾದಂತಹ ಅವಕಾಶ ಕೊಟ್ಟಿದ್ದಾರೆ. ಈಗ ಒಂದು ಸೀಟ್ಗಾಗಿ ಎಷ್ಟೆಲ್ಲ ರಾಜಕೀಯ ನಡೆಸ್ತಾರೆ. 1951 September 9th the Hindu Code Bill, ಹೆಣ್ಣು ಮಕ್ಕಳಿಗಾಗಿ ಹೆಚ್ಚಿನ ಸವಲತ್ತುಗಳನ್ನ ನೀಡುವಂತಹ ಒಂದು ಬಿಲ್ ಪಾಸ್ ಮಾಡಲಿಕ್ಕೆ, ಆದ್ರೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಉದ್ಯೋಗಕ್ಕಿರ್ಬೋದು, ಅವರ ಆಸ್ತಿ ಪಾಸ್ತಿ, ವಿವಾಹ ವಿಚ್ಛೇದ ಎಲ್ಲ ರೀತಿಯಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒತ್ತು ಕೊಡುವಂತಹ, ಸವಲತ್ತು ಕೊಡುವಂತಹ ಬಿಲ್ ಅದಾಗಿತ್ತು the Hindu code bill. ಆ ಬಿಲ್ ಪಾಸ್ ಮಾಡ್ಲಿಕ್ಕೆ ತುಂಬಾ ಅವರ ಒಂದು ಜೀವನದ ಮಹದಾಸೆ ಅದಾಗಿರುತ್ತೆ. ಆದರೆ ಸಂಪ್ರದಾಯವಾದಿಗಳು ಅದನ್ನು ಒಪ್ಪದ ಕಾರಣ ಅವರು ಲಾ ಮಿನಿಸ್ಟರ್ ಆಗಿದ್ರು. ಆ ಮಿನಿಸ್ಟರ್ ಪದವಿಗೆ ರಾಜೀನಾಮೆ ಕೊಟ್ಟು ಆಚೆ ಬರ್ತಾರೆ. ಯಾರಾದ್ರೂ ಇಂಥ ಒಂದು ನಿಸ್ವಾರ್ಥವಾದಂತಹ ಸೇವೆ ಮಾಡೋರು ಇನ್ನೊಬ್ರು ಹುಟ್ಟುತ್ತಾರ ಇದ್ದಾರ ಅಂದ್ರೆ ಅದು ಸಾಧ್ಯನೇ ಇಲ್ಲ ಅಂತ ವಿಶ್ವಜ್ಞಾನಿ, ಆ ಜ್ಞಾನಿ ಕೊಟ್ಟಂತಹ ಒಂದು ಆಶೀರ್ವಾದ ಅಥವಾ ಕೊಡುಗೆ ಅಥವಾ ಭಿಕ್ಷೆ, ಇಷ್ಟು ಜನ ಮಹಿಳೆಯರು ಇವತ್ತು ಕಾಣಿಸ್ಕೊಂತ ಇದ್ದೀವಂದ್ರೆ ಅವರ ಆಶೀರ್ವಾದನೇ ಅಂತ ನಾನಂತೂ ಭಾವಿಸ್ತೀನಿ.
ಭಗವಾನ್ ಬುದ್ಧರನ್ನು ನೆನೆಯುತ್ತಾ, ಜೊತೆಗೆ ಏನಂದ್ರೆ ಶಿಕ್ಷಣದಲ್ಲಿ ಸಮಾನತೆ ಬೇಕು ಅಂತ ಪ್ರತಿ ಹೆಣ್ಣಿಗೂ ಸಹ ಏನು ಸಾವಿತ್ರಿ ಬಾಪುಲೆ, ಜೊತೆಗೆ ಏನಂದ್ರೆ ಹೆಣ್ಣನ್ನು ರಕ್ಷಿಸಲು ಸ್ಥಳ ತೆರಿಗೆಯನ್ನು ನಿಷೇಧಿಸಿರುವಂತಹ ಮೈಸೂರು ಒಳಿ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಜೊತೆಗೆ ಪ್ರತಿಯೊಬ್ಬರಿಗೂ ಸಹ ಸಮಾನತೆ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ಹಕ್ಕುಗಳನ್ನು ಕೊಟ್ಟಿರುವಂತಹ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ ನಾನು ಕೆಲವೊಂದು ಭಾಷಣಗಳನ್ನು ಮಾತಾಡುತ್ತೇನೆ. ಇವತ್ತಿಗೂ ಸಹ ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಏನು ವರ್ಷಕ್ಕೆ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ರೆ ಸಾಲದು. ಇವತ್ತಿಗೂ ನನ್ನ ಅಕ್ಕ ತಂಗಿಯರು ಸಾಯಂಕಾಲ 6 ಗಂಟೆ ಮೇಲೆ ಹೊರಡ್ಬೇಕಂದ್ರೂ ಕೂಡ ಭಯ ಪಡ್ತಾರೆ. ಯಾಕಂದ್ರೆ ಏನೇನು ಸಮಸ್ಯೆ ಮಾಡ್ತಾರೋ ಅನ್ನೋ ಭಯ ನಮ್ಮಲ್ಲಿ, ನಮ್ಮ ತಾಯಿಯಲ್ಲಾಗಿರ್ಬೋದು, ನಮ್ಮ ಅಕ್ಕ ತಂಗಿಯರಲ್ಲಿ ಕೂಡ ಕಾಡ್ತಾ ಐತೆ. ಯಾಕಂದ್ರೆ ಇವತ್ತಿಗೂ ಸಹ ಎಷ್ಟೋ ಕಾನೂನುಗಳು ನಮ್ಗೆ ಬಂದೈತೆ, ಆದ್ರೆ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಕಾನೂನು ಜಾರಿ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಅದನ್ನು ನೀವು ನೋಡ್ಬೋದು. ಇವತ್ತಿಗೂ ಸಹ ಒಂದು ಮನೆಯ ಯಜಮಾನ ಏನಾದ್ರೂ ಅಕಾಲಿಕ ಮರಣ ಹೊಂದಿದ್ರೆ ಒಂದು ತಾಯಿಗೆ 10 ಜನ ಮಕ್ಕಳಾದ್ರೂ ಕೂಡ ಆ ತಾಯಿಗೆ 10 ಜನ ಮಕ್ಕಳನ್ನು ಸಾಕ್ತಾರೆ. ಆದ್ರೆ ಆ ತಾಯಿ ಏನಾದ್ರೂ ಮರಣ ಹೊಂದಿದ್ರೆ ಆ ಮನೆಯ ಯಜಮಾನ 10 ಜನ ಸಹ ಮಕ್ಕಳನ್ನ ಬೀದಿಗೆ ಬಿಟ್ಕೊಡ್ತಾನೆ. ಆದ್ರೆ ಅಂತ ಶಕ್ತಿ ಇರೋದು ನಮ್ಮ ತಾಯಿಯಾಗಿರ್ಬೋದು, ನಮ್ಮ ಅಕ್ಕ ತಂಗಿಯರಾಗಿರ್ಬೋದು. ಇವತ್ತಿಗೂ ಸಹ ಹೆಣ್ಣು ಮಕ್ಕಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೀತೈತೆ, ಪದೇ ಪದೇ ಅತ್ಯಾಚಾರ ನಡೀತೈತೆ.
ಪದೇ ಪದೇ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರೂ ಸಹ ಇವತ್ತು ಅದು ಯಾವುದೇ ಕಡಿಮೆ ಆಗಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಕರ್ನಾಟಕದಲ್ಲಿ ಅತ್ಯಂತ ಮೊದಲನೇ ಸ್ಥಾನದಲ್ಲಿರೋದು ಕೋಲಾರ ಜಿಲ್ಲೆಯಲ್ಲಿ. ಏನು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದಾಗಿರ್ಬೋದು, ರೇಪ್ ಆಗಿರ್ಬೋದು, ಮತ್ತೆ ದೌರ್ಜನ್ಯ ಆಗಿರ್ಬೋದು, ಇದು ಇದುವರೆಗೂ ಸಹ ಅದು ಯಾವ ರೀತಿಯಲ್ಲಿ ಕಡಿಮೆ ಆಗಿಲ್ಲ. ಯಾಕೆ ಕಡಿಮೆ ಆಗಿಲ್ಲ ಅಂದ್ರೆ, ನಮ್ಗೆ ಇರೋದು ಒಂದೇ ಒಂದು ಅಸ್ತ್ರ, ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಸಾಧ್ಯ, ನೀವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಶಿಕ್ಷಣ ಪಡೆದುಕೊಂಡಿಲ್ಲ ಅಂದ್ರೆ ನಾವೇನು ಸಾಧನೆ ಮಾಡಕ್ಕೆ ಆಗೋದಿಲ್ಲ. ಜೊತೆಗೆ ಇವತ್ತಿಗೂ ಅರ್ಥ ಮಾಡ್ಕೋಬೇಕಾಗಿದೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವೇದಿಕೆ ಮೇಲೆ ಪ್ರಾಂಶುಪಾಲರಾಗಿದ್ದಾರೆ ಅದಿರುವಂತಹ ತಾಕತ್ತು ಹೆಣ್ಣು ಮಕ್ಕಳಿಗೆ, ಅದಿರುವಂತಹ ಧೈರ್ಯ ಹೆಣ್ಣು ಮಕ್ಕಳಿಗೆ. ಇವತ್ತು ಸಹ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಮನೆಯಲ್ಲಿ ಇದ್ದಾರೆ. ಅವರಲ್ಲಿ ಇರುವಂತಹ ಕೆಲವೊಂದು ಗುಣಗಳು ಕೂಡ ನಮ್ಮ ಒಂದು ಆಚೆ ಕಡೆ ಬರ್ತಾ ಇಲ್ಲ. ಯಾಕಂದ್ರೆ ಇವತ್ತಿಗೂ ಹೆಣ್ಣು ಮಕ್ಕಳ ಮೇಲೆ ಏನೋ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಜೊತೆಗೆ ಭಯ ಕಾಡ್ತಾ ಇದೆ. ಯಾಕಂದ್ರೆ ನಮ್ಗೆ 6 ಗಂಟೆ ಮೇಲೆ ಎಲ್ಲಾದ್ರೂ ಬೀದಿಯಲ್ಲಿ ಓಡಾಡ್ಬೇಕಂದ್ರೆ ಯಾರೋ ಅಲ್ಲಿ ಡ್ರಿಂಕ್ ಮಾಡಿರ್ತಾರೆ, ಅವ್ರು ನೋಡಿದ ತಕ್ಷಣ ಭಯ ಪಡ್ತಾರೆ. ಇವ್ರು ನಮ್ಮ ಮೇಲೆ ಏನ್ ಮಾಡ್ಬಿಡ್ತಾರೋ, ಯಾವ ರೀತಿ ದೌರ್ಜನ್ಯ ಮಾಡ್ತಾರೋ ಅನ್ನೋ ಭಯ ಇವತ್ತಿಗೂ 50%ರಷ್ಟು ಫಸ್ಟ್ ಏನೋ ಏನು ಹೆಣ್ಮಕ್ಳ ಮೇಲೆ ಇದೆ. ಆದ್ರಿಂದ ಇವತ್ತಿಗೂ ಸಹ ಏನೋ ಯಾವ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದ್ರು ಸಹ ಅದರ ಪರವಾಗಿ, ಅವರ ಪರವಾಗಿ ನಿಂತು ಸತತವಾಗಿ ಒಂದು ವರ್ಷದಿಂದ ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಹೆಣ್ಮಕ್ಳ ಪರವಾಗಿ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೂ ಸಹ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಿದ್ದಲ್ಲಿ ನಾನ್ ಬಹುಶಃ ನಿಮ್ ಸ್ವಂತ ಅಣ್ಣ ಬರ್ತಾನೋ ಇಲ್ಲ ಗೊತ್ತಿಲ್ಲ, ಈ ಜೈಭೀಮ್ ಶ್ರೀನಿವಾಸ್ ಸದಾಕಾಲ ನಿಮ್ ಜೊತೆ ಇರ್ತೀನಿ. ಎಂತ ಸಮಯದಲ್ಲಾದ್ರೂ ಸಹ ನನ್ಗೆ ಫೋನ್ ಮಾಡಿದ್ರೆ ಖಂಡಿತ ನಿಮ್ ಜೊತೆ ಬಂದು ನಿಂತು ನಿಮ್ಮನ್ನ ಕಾಪಾಡೋಕ ನಾನು ಮಾಡ್ಕೊಂಡ್ ಬರ್ತೀನಿ. ಯಾಕಂದ್ರೆ ನಮ್ಮನ್ನ ತಂದೆ ತಾಯಿ 9 ತಿಂಗಳು ಎತ್ತು ಹೊತ್ತು ಸಾಕಿದ್ದಾರೆ. ಆದ್ರೆ ಅವ್ರಿಗೆ ನಾವು ಏನಾದ್ರೂ ಕೊಡುಗೆ ಕೊಡ್ಬೇಕಂದ್ರೆ, ಅವರು ನಮ್ಗೆ ಜನ್ಮ ಕೊಟ್ಟಿರ್ತಾರಲ್ಲ, ತಾಯಿಗೆ ಏನಾದ್ರೂ ಕೊಡುಗೆ ಕೊಡ್ಬೇಕಂದ್ರೆ ಮೊದಲನೇದಾಗಿ ತಂದೆ ತಾಯಿಗಾಗಿರ್ಬೋದು, ನಮ್ಗೆ ಪಾಠ ಕಲಿಸಿದ ಗುರುಗಳಿಗಾಗಿರ್ಬೋದು, ಈ ಸಮಾಜಕ್ಕೆ ನಾವು ಒಂದೇ ಗೌರವವನ್ನು ಕೊಡ್ಬೇಕಂದ್ರೆ ಮುಖ್ಯವಾಗಿ ನೀವು ಶಿಕ್ಷಣದಲ್ಲಿ ಮಾತ್ರ ಮುಂಚೂಣಿಯಲ್ಲಿ ಬರಕ್ಕಾಗುತ್ತೆ. ಶಿಕ್ಷಣವನ್ನೇ ಪಡೆದುಕೊಂಡಿಲ್ಲ ಅಂದ್ರೆ ಏನು ಸಾಧನೆ ಮಾಡಕ್ಕಾಗಲ್ಲ. ಇವತ್ತು ನಾನು ನಿಮ್ಗೆಲ್ಲರಿಗೂ ಸಹ ಹೇಳ್ತಾ ಇದ್ದೀನಿ, ಬಹುಶಃ ವಿದ್ಯಾಭ್ಯಾಸದಲ್ಲಿ ಇವತ್ತು ಏನಾದ್ರೂ ಸಾಯಂಕಾಲ ಬೇಕಾದ್ರೆ ನೀವ್ ಎಷ್ಟೊತ್ತು ಫೋನ್ ಯೂಸ್ ಮಾಡ್ತೀರಾ, ಎಷ್ಟೊತ್ತು ವಿದ್ಯಾಭ್ಯಾಸ ಪಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಪ್ರಾಮಾಣಿಕವಾಗಿ ಹೇಳಿ. ಫೋನ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ, ಜೊತೆಗೆ ವಿದ್ಯಾಭ್ಯಾಸಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀರಾ ಅಂತ ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಂಡ್ರೆ ಅದ್ ನಿಮ್ಗೆ ಉತ್ತರ ಬರುತ್ತೆ. ಹೇಳಕ್ ಹೋಗ್ಬೇಡಿ. ಭವಿಷ್ಯ ಗೊತ್ತಾಗುತ್ತೆ. ಮೊಬೈಲ್ಗೆ ಯಾವುದೇ ಕಾರಣಕ್ಕೂ ವಾಟ್ಸ್ಆಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಾವೇನಾದ್ರೂ ಅದಕ್ಕೆ ಕನೆಕ್ಟ್ ಆದ್ರೆ ನಮ್ಗೆ ಜೀವನದಲ್ಲಿ ತುಂಬಾ ಕಷ್ಟಕರವಾಗುತ್ತೆ. ಬಹುಶಃ ಗ್ರಂಥಾಲಯಕ್ಕೆ ಭೇಟಿ ಕೊಡಿ, ಗ್ರಂಥಾಲಯದಲ್ಲಿ ಬುಕ್ಸ್ ಓದಿ, ಫೋನ್ ಕೊಡೋ ಸಮಯ ಗ್ರಂಥಾಲಯಕ್ಕೆ ಕೊಡಿ, ಬುಕ್ ಕೊಡಿ, ನಮ್ ಜ್ಞಾನ ಹೆಚ್ಚುತ್ತೆ. ನಮ್ಮ ಸಮಾಜದಲ್ಲಿ ಯಾವ ರೀತಿ ಬೆಳಿಬೇಕು ಅನ್ನೋದು ನಮ್ ಜ್ಞಾನ ಬರುತ್ತೆ. ಅದರಲ್ಲೂ ಸಹ ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳ ಮೇಲೆ ಯಾಕೆ ಇವತ್ತಿಗೂ ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾ ಇದೆ ಅಂದ್ರೆ, ನಮ್ಮನ್ನು ಆಳ್ವಿಕೆ ಮಾಡುವಂತಹ ಸರ್ಕಾರಗಳಾಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಅವರು ಸರಿಯಾದ ರೀತಿಯಲ್ಲಿ ಕಾನೂನು ಜಾರಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದಕ್ಕೆ ನನ್ನ ಧಿಕ್ಕಾರ ಇರುತ್ತೆ. ಇವತ್ತಿಗೂ ಸಹ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ನಿಮ್ಗೂ ಗೊತ್ತಿರುತ್ತೆ, ಎಷ್ಟು ಒಂದು ಅತ್ಯಾಚಾರ ಇದೆ, ಎಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಎಷ್ಟು ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ದೂರು ಕೊಡ್ತಾರೆ, ಮತ್ತೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಹೋಗ್ಬಿಟ್ಟು ಎಷ್ಟು ದೂರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ನಾನು ಗೋಪಾಲ ಸರ್ ಇದ್ದಾರೆ, ಅವ್ರನ್ನೇ ಬೇಕಾದ್ರೆ ಕೇಳ್ಬೋದು. ಎಷ್ಟು ಹೆಣ್ಮಕ್ಳು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿದಿನ 10ರಿಂದ 20 ಜನ ಹೆಣ್ಮಕ್ಳು ಹೋಗ್ಬಿಟ್ಟು ಅವ್ರಿಗೆ ದೂರು ಕೊಡ್ತಾರೆ, ನಮ್ಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಸ್ವಾತಂತ್ರ್ಯ ಬಂದಿದೆ, ಎಲ್ರಿಗೂ ಹೆಣ್ಮಕ್ಳಿಗೆ ಇವತ್ತಿಗೂ ಒಂದು ಸ್ವಾತಂತ್ರ್ಯ ಬಂದಿಲ್ಲ. ಯಾಕೆ ಬಂದಿಲ್ಲ? ಅದ್ ನಾವು ಯೋಚನೆ ಮಾಡ್ಬೇಕಾಗಿದೆ. ಅದರಲ್ಲೂ ಪ್ರಮುಖವಾಗಿ ನಮ್ಗೆ ಹೆಣ್ಮಕ್ಳಿಗೆ ಅತ್ಯಂತ ಪ್ರಮುಖವಾಗಿರೋದು ಒಂದೇ ಒಂದು ಅಸ್ತ್ರ, ಅದು ಶಿಕ್ಷಣ. ಶಿಕ್ಷಣದಿಂದ ಮುಂದೆ ಬರ್ಬೋದು. ಶಿಕ್ಷಣದಿಂದ ನೀವು ಚೆನ್ನಾಗಿ ಓದಿ ನಿಮ್ ತಂದೆ ತಾಯಿ ಒಳ್ಳೆ ಹೆಸರು ತಗೋ ಬರ್ಬೇಕು ಅಂತ ಹೇಳ್ತಾ ನನ್ನ ಒಂದು ಪುಟ್ಟ ಭಾಷಣ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತೆ ಗಣ್ಯರಿಗೆ ವಂದನೆ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಅಂತಹ ಸಂದರ್ಭ ಬಂದ್ರೆ, ಇವತ್ತಿನ ದಿನ ಸ್ಥಿತಿನ ಗಮನಿಸಿದ್ರೆ ಬಹಳಷ್ಟು ಮಹಿಳೆಯರ ಅಭಿವೃದ್ಧಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಎಲ್ಲಾ ರಂಗಗಳಲ್ಲೂ, ರಾಜಕೀಯವಾಗಿ, ಇಂಥ ರಂಗ ಅಂತಿಲ್ಲ, ಯಾವ ರಂಗನೂ ಬಿಟ್ಟಿಲ್ಲ, ಎಲ್ಲ ರಂಗದಲ್ಲೂ ಮಹಿಳೆಯರು ಮುಂದೆ ಇದ್ದಾರೆ, ತಪ್ಪಾಗಲ್ಲ. ನೀವು ಇದನ್ನ ಇಲ್ಲಿ ಮುಂದೆ ಕೂತ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇದು ಒಂದು ಎರಡು ದಿನದ ಕೆಲಸ ಅಲ್ಲ. ಇದು ನೂರಾರು ವರ್ಷಗಳ ಎಲ್ಲ ಹಿರಿಯರ ಪರಿಶ್ರಮದಿಂದ, ಹೋರಾಟಗಳಿಂದ ಇವತ್ತಿನ ದಿನ ಇವತ್ತು ನಿಂತೆ ಕೂತಿದ್ದೀರ. ಸರ್ ಹೇಳುವಂತ ಸಂದರ್ಭದಲ್ಲಿ ಭಾರತ ದೇಶದಲ್ಲೇ ಮಹಿಳೆಯರಾಗಿ ಪ್ರಪ್ರಥಮವಾಗಿ ಇಡೀ ಭಾರತ ದೇಶದ ಪ್ರಪಂಚದ ದೃಷ್ಟಿಯಲ್ಲಿ ಗಮನಕ್ಕೆ ತಂದಿದ್ದ ಮಹಿಳೆಯರ ಪರವಾಗಿ ಭಾರತ ದೇಶ. ಆವಾಗ ಏನು ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಂತ ಹೇಳ್ತೀವಿ, ಇಂದಿನ ಅನಾದಿ ಕಾಲದಿಂದ ಕೂಡ ಭಾರತ ದೇಶದಲ್ಲಿ ಮಹಿಳೆಯರ ಪರವಾಗಿ, ವಿರೋಧವಾಗಲ್ಲ, ಪರವಾಗಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಗೌರವ, ಅದೇ ರೀತಿ ರೆಸ್ಪೆಕ್ಟ್ ಇರುವಂತದ್ದಾಗಲಿ ನಾವು ಬಹಳ ಪೂಜನೀಯ ಒಂದು ಮೇಡಮ್ ಹೇಳ್ತಾ ಇದ್ರು, ಹೆಣ್ಣನ್ನ ಎದಕ್ಕೆಲ್ಲ ಹೋಲಿಸ್ತಾರೆ ಅಂತ. ಎಲ್ಲದಕ್ಕೂ ಹೋಲಿಸ್ತೀವಿ ನಾವು, ಇಂಥದಕ್ಕಂತ ಅಲ್ಲ, ಎಲ್ಲದಕ್ಕೂ ಹೋಲಿಸ್ತೀವಿ. ಅಂದ್ರೆ ಪೂಜನೀಯವಾದಂತಹ ಸ್ಥಾನವನ್ನು ನೀಡಿದ್ವಿ. ವಿಶ್ವ ಮಟ್ಟದಲ್ಲಿ ಈ ರೀತಿಯಾದಂತಹ ಜಾಗೃತಿನ ಮೊದಲಿಗೆ ಬೀದಿಗೆ ಬಂದು ಹೋರಾಟ ಮಾಡಿದ್ದು ಅಮೆರಿಕ ದೇಶದಲ್ಲಿ. ಅದಾದ ನಂತರ 1910ರಲ್ಲಿ ನೀವೆಲ್ಲರೂ ಮಹಿಳೆಯರು ಒಬ್ಬರನ್ನ ಹೆಸರನ್ನ ಜ್ಞಾಪಕ ಇಟ್ಕೋಬೇಕಾಗತ್ತೆ, ಕ್ಲಾರಾ ಜೆಟ್ಕಿನ್ ಅಂತ, ರಷ್ಯಾ ದೇಶದ ಮಹಿಳೆ. 1910ರಲ್ಲಿ ಆಕೆ ಪ್ರಥಮವಾಗಿ ಮಹಿಳೆಯರ ಬೀದಿಯಲ್ಲಿ ಹೋರಾಟ ಮಾಡಿದ್ದು. She is advocate.
ಎಲ್ಲರೂ ಕೂಡ ಮಹಿಳೆಯರು ಮುಖ್ಯವಾಗಿ ವಿಶ್ವದಲ್ಲಿರ್ತಕ್ಕಂತಹ ಇವತ್ತಿನ ದಿನ ಈ ಸೆಲೆಬ್ರೇಷನ್ ಮಾಡೋದಕ್ಕೆ ಕಾರಣ ಕ್ಲಾರಾ ಜೆಟ್ಕಿನ್. ಯಾಕೆಂದ್ರೆ ಏನು ಪ್ರತಿ ವರ್ಷನೂ ನಾವು ಇಷ್ಟೊತ್ತು ಸಹ ಹೇಳ್ತಾ ಇದ್ರು ಹಿನ್ನೆಲೆ ಏನು ಅಂತ. 1903ರಲ್ಲಿ ಸ್ಟಾರ್ಟ್ ಆದ ನಂತರ 7ರಲ್ಲಾಯ್ತು, ಅಮೆರಿಕಾದಲ್ಲಿ 8ರಲ್ಲಾಯ್ತು, 10ರಲ್ಲಾಯ್ತು. 10ರಲ್ಲಿ ಹಾಕಿ ಬೀದಿಗೆ ಬಂದು ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ಹೋರಾಟ. ಹಾಗಾಗಿ ಹಾಗೆ ಹೋರಾಟಗಳ ಪ್ರತಿಫಲವಾಗಿ ಪ್ರತಿ ವರ್ಷ ಅದು ಆಗಿನ ಕಾಲದ ವಿಶ್ವಸಂಸ್ಥೆಗೆ ಆ ಬಗ್ಗೆ ನಾವು ಶಿಫಾರಸನ್ನು ಮಾಡಲಾಗುತ್ತೆ. ಐರ್ಲೆಂಡ್ ದೇಶ, ಜರ್ಮನ್ ದೇಶ, ಕೆಲವೇ ದೇಶಗಳು ಭಾಗಿಯಾಗ್ತವೆ, ಎಲ್ಲಾ ದೇಶಗಳು ಭಾಗಿಯಾಗುತ್ತವೆ ವಿಶ್ವದಲ್ಲಿ. ಅಂತ ಸಂದರ್ಭದಲ್ಲಿ ವಿಶ್ವಸಂಸ್ಥೆನೇ ಒಂದು ದಿನವನ್ನ 25 ಮಾರ್ಚ್ 8ನೇ ತಾರೀಕು ಇದನ್ನ ಪ್ರತಿ ವರ್ಷವೂ ಮಹಿಳೆಯರಿಗಾಗಿ ಮೀಸಲಿಟ್ಟು, ಅದರ ಮುಖ್ಯ ಧ್ಯೇಯ, ಗುರಿ, ಉದ್ದೇಶ ಮಹಿಳೆಯರ ಸಬಲೀಕರಣ, ಲಿಂಗ ತಾರತಮ್ಯವಾಗಿ ಹೋರಾಟವನ್ನು ಮಾಡುವಂಥದ್ದು, ಮಹಿಳೆಯರಿಗೆ ಸಿಕ್ಕಂತಹ ಎಲ್ಲ ಹಕ್ಕು ಅಧಿಕಾರಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾರೆ.
ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ. ಹೆಣ್ಣು ಹೊನ್ನು ಮಣ್ಣು, ಹೆಣ್ಣು ಹೊನ್ನು ಮಣ್ಣು. ಹೆಣ್ಣು ಮುನಿದರೆ ಏನೇ? ಹೆಣ್ಣು ಮುನಿದರೆ ಮಾರಿ, ಒಲಿದರೆ ನಾರಿ. ಸೊ ಅದು ಮಹಿಳೆಯರ ಪರವಾಗಿ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ಸುಮಾರು ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ಒಂದು ಸೇವೆಯನ್ನ ಮಾಡ್ಕೊಂಡು ಬರ್ತಾನೆ ಇದೀವಿ. ಸೊ ಇಲ್ಲಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಸೊ ಈ ಒಂದು ನುಡಿಯನ್ನ ನಾವು ಪ್ರತಿ ಸರಿ ಕೂಡ ನಾವು ಒಂದು ಹೆಣ್ಣು, ಯಾಕಂತ ಹೇಳಿದ್ರೆ 18 ವರ್ಷ ಆದ ತಕ್ಷಣ ಫಸ್ಟ್ ಮದುವೆ ಮಾಡಿ ಕಳ್ಸ್ರಪ್ಪ. ಯಾಕಂದ್ರೆ ಹೆಣ್ಣು ಮಗು ನಮ್ಮಲ್ಲಿ ಎಷ್ಟು ಮಗು, ಯಾಕಂತ ಹೇಳಿದ್ರೆ ಜಾಸ್ತಿ ಒಂದು ಹೆಣ್ಣು ಒಂದು ಮನೆಗೆ ಒಂದು ಲಕ್ಷಣ. ಸೊ ನಾವು ಯಾವುದೇ ಒಂದು ಹೆಣ್ಣನ್ನ ನಾವು ಪೂಜಿಸ್ಬೇಕು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಪ್ರತಿಯೊಂದು ಆ ಹೆಣ್ಣಿಗೆ ಮನೆಗೆ ಒಂದು ಲಕ್ಷಣ, ಪ್ರತಿಯೊಂದು ಹೆಣ್ಣು ಹೇಳ್ತಾರೆ ನಮ್ಮ ಹತ್ರ. ಯಾಕಂದ್ರೆ ಹೆಣ್ಣಿಗೆ ಅಷ್ಟು ಗೌರವ ಕೊಡ್ತಾರೆ ನಮ್ಮ ಹತ್ರ. ಒಂದು ಹೆಣ್ಣು ಮಗು ಮನೆಗೆ ಹೊಸ್ಲನ್ನ ತುಳಿದಿದ್ದಾರೆ ಅಂದ್ರೆ, ಯಾವ ಊರಿಂದ ಆ ಮಗು ನಮ್ಮ ಮನೆಗೆ ಆ ಹೆಣ್ಣು ಮಗು ಬಂತು ಅಂತ ಹೇಳಿದ್ರೆ, ಆ ಮನೆಯಿಂದ ತುಂಬಾ ಚೆನ್ನಾಗಿದೆ, ಅವ್ರಿಗೂ ಅದೃಷ್ಟ ಬಂದಿದೆ ಅಂತ ಹೇಳಿ ಹೇಳ್ಕೊಡ್ತಾರೆ. ಸೊ ನಿಮ್ಮಲ್ಲಿ ಎಷ್ಟು ಒಂದು ಇದಿದೆ ಯೋಚನೆ ಮಾಡಿ. ಹೌದಾ ಇಲ್ವಾ? ಹೌದಾ ಇಲ್ವಾ? ಸೊ ಅದನ್ನ ಈ ದಿವಸವನ್ನ ನಾವು ಆಚರಣೆಯಾಗಿ, ಮಹಿಳಾ ದಿನಾಚರಣೆಯಾಗಿ ನಾವು ಇಡೀ ನಮ್ಮ ವರ್ಲ್ಡ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಅಷ್ಟೇ ನಿಮ್ಮ ನಿಮ್ಮ ಒಂದು ಭವಿಷ್ಯತ್ತ ನಿಮ್ಮ ಕೈನಲ್ಲೇ ಇದೆ. ಯಾಕಂದ್ರೆ ಹೆಚ್ಚಿಗೆ ನಾನು ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಲಾಯರ್ ಸಾಹೇಬ್ರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಿಮ್ಮ ಒಂದು ಭವಿಷ್ಯತ್ತನ್ನ ನಿಮ್ಮ ಕೈನಲ್ಲಿ ರೂಪಿಸ್ಕೊಳ್ಳೋದು ಒಂದೇ ಒಂದು ಏನಂತ ಹೇಳಿದ್ರೆ, ನಾನು ಮದುವೆ ಆಗೋಗಿದೆ, ನಾನು ಸೆಟ್ಲ್ ಆಗೋಗಿದ್ದೀನಿ ಅಂದ್ರೆ 100ಕ್ಕೆ 100% ತಪ್ಪು. ನಾನು ಮದುವೆ ಆಗಿದ್ದೀನಿ, ನನ್ನ ಲೈಫ್ ಸೆಟ್ಲ್ ಆಗಿದೆ ಅಂತ ಹೇಳಿದ್ರೆ ತಪ್ಪದು. ಅದು ಯಾಕೆಂತ ಹೇಳಿದ್ರೆ, ಮದುವೆಯಲ್ಲಿ ಬಾಲ್ಯದಿಂದ ಹಿಡಿದು ಯೌವನ, ಯೌವನದಿಂದ ಬಂದ ವೃದ್ಧಾಪ್ಯ. ಈಗ ನಮ್ಮಲ್ಲಿ ಮದುವೆ ಆಯ್ತು ಅಂದ್ರೆ ಮಕ್ಕಳು, ಸಂಸಾರ. ಮಕ್ಕಳು, ಸಂಸಾರ ಅಂದ್ರೆ ಒಂದು ಮನೆ ಮಾತ್ರ ಸೀಮಿತ, ಮನೆ ಮಾತ್ರ ಸೀಮಿತ. ಅದೇ ಒಂದು ಹೆಣ್ಣು ಮಗು ಮನಸ್ಸು ಮಾಡಿದ್ರೆ ಇವತ್ತು ಪ್ರತಿಯೊಬ್ಬರಲ್ಲೂ ತಗೊಳ್ಳಿ. ಈಗ ನಮ್ಮಲ್ಲಿ ಶಾಸಕರು ಯಾರು? ನಮ್ಮಲ್ಲಿ ಶಾಸಕರು ಯಾರು? ನಿಮ್ಮಂತ ಹೆಣ್ಣು ಮಗು ಅಲ್ವಾ? ಒಂದು ಮಿನಿಸ್ಟ್ರು ನಿಮ್ಮಂತ ಒಂದು ಹೆಣ್ಣು ಮಗುನೇ. ಇವತ್ತು ಒಂದು ರಾಷ್ಟ್ರಪತಿ ನಿಮ್ಮಂತ ಹೆಣ್ಣು ಮಗುನೇ. ಮಹಿಳೆಯರು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಅದೆಲ್ಲ ಒಂದು ಬಾಟಮ್ ಇಂದ ಹಿಡಿದು ಇಡೀ ನಮ್ಮ ಒಂದು ದೇಶದ ಒಂದು ಪ್ರಧಾನಿ ಇಂದಿರಾ ಗಾಂಧಿಯಿಂದ ಹಿಡಿದು ದೇಶದ ರಾಷ್ಟ್ರಪತಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಹೆಣ್ಣು ಸಾಧನೆ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದಕ್ಕೆ ಒಂದು ನಿದರ್ಶನ, ಆದರ್ಶವಾಗಿ ತಗೋಬೇಕಾಗತ್ತೆ. ನನ್ನ ಲೈಫು ನಾನು ಖಾಲಿ ಎಜುಕೇಶನ್ ಮಾಡ್ತಾ ಇದ್ದೀನಿ. ಎಜುಕೇಶನ್ ಜೊತೆಯಲ್ಲಿ ನನ್ನ ಗುರಿ, ಗೋಲ್, ನನ್ನ ವಿಷನ್ ಏನು? ನನ್ನ ತಂದೆ ತಾಯಿಯವರು ಓದಿಸ್ತಾ ಇದ್ದಾರೆ. ಆ ಓದಿಸೋದಕ್ಕೆ ನಾನು ಅವ್ರಿಗೆ ಏನು ಕೊಡುಗೆ ಕೊಡ್ಬೇಕು? ಒಂದು ತಂದೆ ತಾಯಿಯವರು ನನ್ನ ಒಂದು ಮಗಳು ಒಂದು IAS ಮಾಡ್ತಾ ಇದ್ದಾಳೆ, ಒಂದು IPS ಮಾಡ್ತಾ ಇದ್ದಾಳೆ, ನನ್ನ ಮಗಳು ಇಂಥ ಒಂದು ಸಾಧನೆ ಮಾಡಿದ್ದಾಳೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಹೆಮ್ಮೆಯಿಂದ ಅವ್ರು ಬರ್ತಾರೆ ಅಂದ್ರೆ ಅವ್ರ ಸಂತೋಷ ಯಾವ ತಕ್ಕ ಬರಬೇಕು ಸಾಧ್ಯ.
ಭಾರತ ದೇಶದಲ್ಲಿ ಒಂದು ಕುಟುಂಬವನ್ನ ಮುನ್ನಡೆಸುವಂತಹ ಒಂದು ಜವಾಬ್ದಾರಿ ಹೆಣ್ಣು ಮಗು ಮೇಲೇನೆ ಇದೆ. ಅತ್ತೆ ಮೇಲೂ ಇದೆ, ಸೊಸೆ ಮೇಲೂ ಇದೆ. ಅವರಿಬ್ರು ಎಷ್ಟೇ ಜಗಳ ಆಡ್ಕೊಳ್ಳಿ, ಆ ಮನೆಯನ್ನ ಅವರೇ ಮುಂದುವರಿಸ್ತಾರೆ. ಗಂಡನ್ಗೆ ಜಾಸ್ತಿ ಪ್ರೆಷರ್ ಬಂದ್ಬಿಡ್ತಾ ಇದೆ, ಅತ್ತೆ ಸೊಸೆ ಜಗಳ ಆಡ್ಕೊಂಡು, ಗಂಡ ಬದುಕಿದಾನೆ ತಾನೆ, ಊಟ ಕೊಡ್ತಾ ಇದಾರೆ ತಾನೆ, He's fine ಅಲ್ವಾ? Why are you making fun of this man? This is a very sad Indian reality ಗೊತ್ತಾ? ಬಹಳ ಪರಿಸ್ಥಿತಿ. ಇಡೀ ವಿಶ್ವದಲ್ಲೇ ನಾವು ನೋಡಿದ್ರೆ ಯಾವ ದೇಶದಲ್ಲಿ ಕುಟುಂಬಗಳು ಸುಸ್ಥಿರವಾಗಿದೆ ಅಂತ ನೋಡಿದಾಗ ಅದು ಭಾರತದಲ್ಲಿ. ಆದ್ರೂ ನಾವೇನ್ ಹೇಳ್ತಾ ಇದ್ದೀವಿ? ಅತ್ತೆ ಸೊಸೆ ಜಗಳ ಆಡ್ತಾ ಇದ್ದಾರೆ ಇಂಡಿಯನ್ ಸೊಸೈಟಿ ಅಂತ. This mentality should go. ಯಾಕೆ ಇದು ಪದೇ ಆಗ್ತಿದೆ ಅಂದ್ರೆ ನಾವೇ ಒಪ್ಕೊಳ್ತಾ ಇದೀವಿ ಅದನ್ನ. ಯಾರಾದ್ರೂ ಅದ್ರ ಬಗ್ಗೆ ಈ ತರ ಮಾತಾಡ್ಬೇಡಿ ಅಂತ ಹೇಳಿದೀವಾ? ಇಲ್ಲ. ನಾವೇ ಬೇರೆಯವ್ರ ಹತ್ರ ಹೋಗಿ ಮಾತಾಡ್ಬೇಕಾದ್ರೂ ಅದೇ ಸೆಂಟೆನ್ಸಸ್ ಗಳನ್ನೇ ಬಳಸ್ತೀವಿ. ಮನೆಯನ್ನ ನೋಡ್ಕೊಳ್ಳುವಂತಹದ್ದು, family is a basic social institution ಅಲ್ವಾ? ನಮ್ಮ ಒಂದು ಫೌಂಡೇಶನ್ ಕುಟುಂಬ. ಆ ಕುಟುಂಬವನ್ನ ನೋಡ್ಕೊಳ್ಳುವಂತಹ ಹೆಣ್ಣು ಮಗು ಬಗ್ಗೆ ನಾವು ಈ ರೀತಿಯಾಗಿ ಮಾತಾಡೋದು ಸರಿಯಲ್ಲ. ಈ ಒಂದು ವರ್ಷದ ಒಂದು UN ನ ಸ್ಟೇಟ್ಮೆಂಟ್ ಏನು ಅಂದ್ರೆ, ಸರ್ ಸಹ ಇದ್ರ ಬಗ್ಗೆ ಮಾತಾಡಿದ್ರು. ಆಕ್ಸಿಲರೇಟ್ ಅಂದ್ರೆ ಏನು? ಸ್ಪೀಡ್ ಮಾಡಿ. ಈಗ ನಾವು ಮಹಿಳಾ ಸಬಲೀಕರಣ ಆಗ್ತಿಲ್ಲ ಅಂತ ಹೇಳ್ತಾ ಇಲ್ಲ, ಮಹಿಳಾ ಆಗ್ತಾ ಇದೆ. ಬಟ್ ಅದಾಗ್ಬೇಕಾಗಿರುವಂತಹ ತೀವ್ರತೆ ಏನಿದೆ ಅಲ್ವಾ, ಅದನ್ನ ಹೆಚ್ಚಿಸಬೇಕಾಗಿದೆ. ಹೇಗೆ ಹೆಚ್ಚಿಸೋದು ಈ ತೀವ್ರತೆಯನ್ನ? ಮೊದಲು ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆ ಮಾಡಬೇಕು. ಹೇಗೆ ಮನಸ್ಥಿತಿ ಬದಲಾವಣೆ? ಎಲ್ಲಾ ಕುಟುಂಬಗಳಲ್ಲೂ ಹೆಣ್ಮಕ್ಳಿಗೆ ಹೇಳ್ತಾರೆ, ನೀನು ಕೆಲ್ಸಕ್ಕೆ ಹೋಗು, ಕಾಲ್ ಮೇಲೆ ನೀನ್ ನಿಂತ್ಕೋ, ನೀನ್ ದುಡಿದ್ರೆ ನೀನು ಊಟ ಮಾಡ್ಬೇಕು, ನಿನ್ನ ಒಂದು ಲೈಫ್ ನಿನ್ ಕೈಯಲ್ಲಿದೆ ಅಂತೆಲ್ಲ ಹೆಣ್ಮಕ್ಳು ಹೇಳ್ಕೊಡ್ತಾರೆ. ಸೊ ಏನಾಗುತ್ತೆ, ಹೆಣ್ಮಕ್ಳ ಮೈಂಡಲ್ಲಿ ನಾನ್ ಕೆಲ್ಸಕ್ಕೆ ಹೋಗ್ಬೇಕು, ನಂದು ರೆಸ್ಪಾನ್ಸಿಬಿಲಿಟಿ ಇದೆ ಅನ್ನೋದು ಬರುತ್ತೆ. ಅದೇ ತಾಯಿ ಅಥವಾ ತಂದೆ ಆ ಮನೇಲಿರುವಂತಹ ಗಂಡ್ ಮಕ್ಕಳಿಗೆ ನೀನು ಫ್ಯೂಚರ್ ಹಾಗೆ ಆಗಲ್ಲ, ಹೆಂಡತಿ ಮನೆ ಕೆಲಸ ಮಾಡಕ್ ಸಪೋರ್ಟ್ ಮಾಡು ಹೇಳ್ಕೊಡ್ತಾ ಇದ್ದಾರ? ಹೇಳ್ಕೊಡ್ತಾ ಇದಾರ? ನಮ್ ಕಾಲೇಜಲ್ಲಿರೋ ಬಾಯ್ಸ್ ನ ಕೇಳೋಣ, ಹೇಳ್ಕೊಡ್ತಿದಾರ? ಇಲ್ಲ. ಅವ್ರಿಗೆ ಹೇಳ್ಕೊಡ್ತಿದ್ದಾರೆ, ನೀನು ಕೆಲ್ಸಕ್ಕೆ ಹೋಗೋದನ್ನ ಮಾತ್ರ ಹೇಳ್ಕೊಡ್ತಿದ್ದಾರೆ. ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದ್ರ ಜೊತೆಗೆ ಮನೆಯನ್ನು ನೋಡ್ಕೊಳ್ಳುವಂತಹ ಡಬಲ್ ಡ್ಯೂಟೀಸ್ ಬರ್ತಾ ಇದೆ. ನಮ್ಮ Roopakala Shashidhar madam, Doctor Roopakala Shashidhar, such an exemplary woman. ಎಂತಹ ಒಂದು ದಿಟ್ಟವಾದಂತಹ ಒಂದು ಅವರು. ಅವ್ರು ನಮ್ಗೆಲ್ಲ ಒಂದು ಉದಾಹರಣೆ. ಮೇಡಮ್ ಜೊತೆ ಅವ್ರ ಮನೆಗೆ ಹೋಗಿದಾಗ ಮಾತಾಡ್ಬೇಕಾದ್ರೂ ಅವ್ರು ಅದೇ ಅಂದ್ರು, ನನ್ಗೆ ಹೊರಗಡೆ ಹೋಗ್ಬೇಕಾದ್ರೆ I am concerned about my children at home ಅಂತ. ಯಾವ್ದಾದ್ರು ಪಾಲಿಟಿಷಿಯನ್ ನನ್ ಮನೆ ನನ್ ಮಕ್ಳ ಬಗ್ಗೆ ನನ್ ಕನ್ಸರ್ನ್ ಇದೆ ಅಂತ ಮೇಲ್ ಪಾಲಿಟಿಷಿಯನ್ ಹೇಳಿರೋದು ಕೇಳಿದೀರಾ? ಈಗ ನಮ್ಗೆ ಬೇಕಾಗಿರೋದು ಚೇಂಜ್ ಇನ್ ಮೈಂಡ್ ಸೆಟ್. ಯಾರ ಮೈಂಡ್ ಸೆಟ್ ಅಲ್ಲಿ? ಪುರುಷರ ಮೈಂಡ್ ಸೆಟ್ ಅಲ್ಲಿ.